ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಇವತ್ತು ನಾನು ಕೆಟ್ಟ ದೃಷ್ಟಿ, ಹಣದ ಸಮಸ್ಯೆ, ಸಾಲ, ವ್ಯಾಪಾರ ನಷ್ಟ, ಮಕ್ಕಳ ಹಠ, ಚಂಡಿ ಇದಕ್ಕೆಲ್ಲ Amavase ಟೈಮಲ್ಲಿ ಹಾಗೆ ಭಾನುವಾರದ ಟೈಮಲ್ಲಿ ಯಾವ ರೀತಿ ಸಂಜೆ ಏಳು ಗಂಟೆ ಆದಮೇಲೆ ಪರಿಹಾರ ಮಾಡ್ಕೋಬೇಕು, ಯಾವ ರೀತಿ ದೃಷ್ಟಿ ತೆಗೆಯೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಒಂದು ಆರು ಬೆಳ್ಳುಳ್ಳಿ, ಒಂದು ಆರು ಕಾಳುಮೆಣಸು, ಹಾಗೆ ಸ್ವಲ್ಪ ಕಲ್ಲುಪ್ಪು, ಒಂದೆರಡು ಒಣಮೆಣಸಿಕಾಯಿ, ಹಾಗೆ ಒಂದು ವೀಳ್ಯದೆಲೆ ತೊಗೊಂಡಿದ್ದೀನಿ. ಈ ಕಡೆ ಒಂದು ತಟ್ಟೆ, ಸ್ಟೀಲ್ ತಟ್ಟೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಗ್ಲಾಸ್ ನೀರು ಸೇರಿಸ್ಕೊಳ್ತಾ ಇದ್ದೀನಿ. ಈ ಪರಿಹಾರವನ್ನು ಹಿಂದಿನ ಕಾಲದಲ್ಲಿ ನಮ್ಮ ಪೂರ್ವಿಕರು ಆಚರಣೆ ಮಾಡಿಕೊಂಡು ಬಂದಿರ್ತಾರೆ. ದೃಷ್ಟಿ ತೆಗೆಯುವುದು ಅಥವಾ ದೃಷ್ಟಿ ನಿವಾರಿಸುವುದು ಎಂದು ಹೇಳ್ಬಹುದು. ಕೆಲವರಿಗೆ ಗೊತ್ತಿರುತ್ತೆ, ಇನ್ನು ಕೆಲವರಿಗೆ ಗೊತ್ತಿರೋದಿಲ್ಲ, ಹಾಗಾಗಿ ತಿಳಿಸುತ್ತಿದ್ದೇನೆ. ಮತ್ತು ಈ ಕಡೆ ತಟ್ಟೆಗೆ ನೀರು ಹಾಕಿದ ಮೇಲೆ ಸ್ವಲ್ಪ ಸುಣ್ಣ ಸೇರಿಸ್ಕೊಳ್ಳಿ, ಹಾಗೆ ಸ್ವಲ್ಪ ಅರಿಶಿನ ಸೇರಿಸ್ಕೊಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ, ಈಗ ಕಲಿಸ್ತಾ ಕಲಿಸ್ತಾ ಕೆಂಪಗಾಗುತ್ತೆ. ಕೆಂಪಗಾದ ಆದಮೇಲೆ ಇದನ್ನು ನೀವು ಯಾರಿಗೆ ದೃಷ್ಟಿ ತೆಗೀತಾ ಇದ್ದೀರಾ ಅವ್ರಿಗೆ ಅವ್ರ ತಲೆ ಸುತ್ತ ಮೂರು ಸುತ್ತು, ಹಾಗೆ ಮೇಲಿಂದ ಕೆಳಗಡೆ ಮೂರು ದೃಷ್ಟಿನ ನಿವಾಳಿಸ್ಕೊಳ್ಳಿ ನೀಟಾಗಿ. ಈ ರೀತಿ ನಿವಾಳಿಸ್ಕೊಂಡು ಕೆಳಗಿಟ್ಕೊಳ್ಳಿ. ಹಾಗೆ ಈಗ ನೋಡಿ, ಈಗ ಕಲ್ಲುಪ್ಪು, ಬೆಳ್ಳುಳ್ಳಿ, ಒಣಮೆಣಸಿಕಾಯಿ ಮತ್ತು ಮೆಣಸು ಇಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಈ ರೀತಿ ಮುಷ್ಟಿ ಇಟ್ಕೊಳ್ಳಿ. ಅದು ಬೀಳಬಾರ್ದು ಕೆಳಗೆ, ಆ ರೀತಿ ಮುಷ್ಟಿ ಇಟ್ಕೊಂಡು ಮತ್ತು ಯಾರಿಗೆ ದೃಷ್ಟಿ ತೆಗಿತಿದ್ರ ಅವ್ರಿಗೆ ಮೂರು ಸುತ್ತು ತಲೆಯ ಮೇಲೆ ಮತ್ತು ಮೇಲಿಂದ ಕೆಳಗೆ ಈ ರೀತಿ ದೃಷ್ಟಿ ತಕ್ಕೊಳ್ಳಿ. ಹಾಗೆ ಅವ್ರ ಹತ್ರ ಮೂರು ಸಲ ಥೂ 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 ಅಂತ ಉಗಿಸಿ. ಇದಾದಮೇಲೆ ವೀಳ್ಯದೆಲೆ ತಗೊಳ್ಳಿ. ವೀಳ್ಯದೆಲೆ ತಗೊಂಡು ಅದನ್ನು ಮೂರ್ತ ಈ ರೀತಿ ಮೂರು ಕಡೆ ಕಿತ್ಕೊಳ್ಳಿ ನೀಟಾಗಿ, ಸ್ವಲ್ಪ ಸ್ವಲ್ಪ ಈ ರೀತಿ ಕಿತ್ತುಬಿಟ್ಟು ಇದನ್ನು ಕೂಡ ಮೇಲಿಂದ ಕೆಳಗೆ ಅದೇ ತಲೆ ಸುತ್ತ ನಿವಳಿಸ್ಬಿಟ್ಟು ಆ ನೀರೊಳಗೆ ಹಾಕ್ಕೊಬಿಡಿ. ಹಾಕೊಂಡು ಚೆನ್ನಾಗಿ ದೃಷ್ಟಿಯೆಲ್ಲ ತೆಗೆದಿದ್ದಾದಮೇಲೆ ಇದನ್ನು ತಗೊಂಡೋಗಿ ಯಾರೂ ತುಣಿದೇ ಇರೋ ಜಾಗದಲ್ಲಿ ಹಾಕಿಬಿಟ್ಟು ಬನ್ನಿ, ಅಥವಾ ಮೂರಾದಿ ಕುಡಿರತ್ತ ಹಾಕ್ಬಿಟ್ಟು ಬನ್ನಿ. ಇದರಿಂದ ಬೇಗ ದೃಷ್ಟಿ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮದು ಯಾವುದೇ ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಆಗುತ್ತೆ. ಹಣದ ಸಮಸ್ಯೆ, ವ್ಯಾಪಾರ ನಷ್ಟ, ಮಕ್ಕಳ ಆಟ, ಚಂಡಿ ಹಿಡಿಯೋದೆಲ್ಲ ಹೋಗುತ್ತೆ. ಹಾಗೆ ಬ ಬರಬೇಕಾದ್ರೆ ಆ ತಟ್ಟೆನ ನೀಟಾಗಿ ವಾಶ್ ಮಾಡಿ ಕೈ ಕಾಲನ್ನ ತೊಳ್ಕೊಂಡು ಬನ್ನಿ. ಇನ್ನೂ ಹೆಚ್ಚಿನ ವೀಡಿಯೋಗೋಸ್ಕರ ಕೆಳಗೆ ಕಾಣಿಸ್ತಾ ಇರೋ ನನ್ನ ವೀಡಿಯೋ ಕೆಳಗೆ ಕಾಣಿಸ್ತಿರೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends, thank you for watching.